JDS ಗೆ ಆನೆ ಜೊತೆ ಲವ್, Congress ಜೊತೆ ಮದ್ವೆ, ಇದು ಅಶೋಕ್ ಲೇವಡಿ. ಹೌದು, Congress ಮತ್ತೆ JDS ಸಮ್ಮಿಶ್ರ ಸರ್ಕಾರ ರಚನೆಯನ್ನ ಖಂಡಿಸಿ ಕರಾಳ ದಿನ ಆಚರಿಸ್ತಾ ಇರೋ BJP ಬುಧವಾರ ರಾಜ್ಯದಾದ್ಯಂತ ಪ್ರತಿಭಟನೆಗಳನ್ನ ನಡೆಸ್ತಾ ಇದೆ. ಬೆಂಗಳೂರಿನ ಮೌರ್ಯ ಸರ್ಕಲ್ ಅಲ್ಲಿ ಪಕ್ಷದ ರಾಜ್ಯಾಧ್ಯಕ್ಷ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ BJP ನಾಯಕರು ಮತ್ತೆ ಕಾರ್ಯಕರ್ತರು ಸಮ್ಮಿಶ್ರ ಸರ್ಕಾರದ ರಚನೆ ವಿರುದ್ಧ ಘೋಷಣೆಗಳನ್ನ ಕೂಗಿದ್ರು. ಈ ವೇಳೆ ಮಾತನಾಡಿದ ಶಾಸಕ R Ashok ಅವರು ದಿನಕ್ಕೊಂದು ಪಕ್ಷದ ಜೊತೆ ಸಂಬಂಧ ಬೆಳೆಸ್ಕೊಳ್ತಾ ಇದೆ ಅಂತ JDS ವಿರುದ್ಧ ಹರಿಹಾಯ್ದಿದ್ದಾರೆ. ಇನ್ನು JDS ಪಕ್ಷವು ಆನೆ ಜೊತೆ ಅಂದ್ರೆ ಬಹುಜನ ಸಮಾಜ ಪಕ್ಷ ಜೊತೆ ಪ್ರೀತಿ ಮಾಡಿ Owaisi ಜೊತೆ ಡೇಟಿಂಗ್ ನಡೆಸಿ ಈಗ Congress ಜೊತೆ ಮದ್ವೆ ಮಾಡ್ಕೊಂಡಿದೆ ಅಂತ ಅಶೋಕ್ ಲೇವಡಿ ಮಾಡಿದ್ದಾರೆ. ಇನ್ನು JDS ಅದ್ ಎಲ್ಲಿಗೆ ಹೋಗುತ್ತೆ, ಯಾರ್ ಜೊತೆ ತಿರುಗಾಡತ್ತೆ, ಹಾಗೆ ಏನ್ ಮಾಡುತ್ತೆ ಅನ್ನೋದು ಏನು ಗೊತ್ತೇ ಆಗೋದಿಲ್ಲ ಅಂತ ವ್ಯಂಗ್ಯ ಮಾಡಿದ್ದಾರೆ. ಇನ್ನು ಜನರು ಈ ಗದ್ದಲ ಗೊಂದಲ ಅನೈತಿಕತೆಯನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಈ ಸರ್ಕಾರ 3 ತಿಂಗಳು ಕೂಡ ಬದುಕೋದಿಲ್ಲ ಅಂತ ಭವಿಷ್ಯ ನುಡಿದಿದ್ದಾರೆ. ಇನ್ನು Siddaramaiah ಅವ್ರನ್ನ ಅವರ ತಾಯ್ನಾಡು, ಅವರು ಹುಟ್ಟಿ ಬೆಳೆದ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಜನರು ಹೀನಾಯವಾಗಿ ಸೋಲಿಸಿದ್ದಾರೆ. ಅವರು ಮಾನ ಮರ್ಯಾದೆ ಇದ್ರೆ ರಾಜಕೀಯದಿಂದ ನಿವೃತ್ತಿ ಹೊಂದಬೇಕು ಅಂತ ಅಶೋಕ್ ಆಗ್ರಹಿಸ್ತಾರೆ. ಇನ್ನು ಅಶೋಕ್ ಅವರ ಈ ಮಾತಿಗೆ Congress ಜೊತೆಗೆ Siddaramaiah ನವರು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ ಅನ್ನೋದನ್ನ ನೋಡೋಣ.